ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂದ್ರೆ ಏನು? ಇವರು ಮನೆ ಕಟ್ಟಿಸ್ಕೊಡ್ತಾರೋ ಅಥವಾ ನಾವು ಮನೆ ಕಟ್ಟಕ್ ಲೋನ್ ಹಣ ಕೊಡ್ತಾರೋ ಸಬ್ಸಿಡಿ ಮುಖಾಂತರ? ಸೊ ಇದ್ರ ಬಗ್ಗೆ ಸ್ವಲ್ಪ ನಿಮ್ಗೆ ಮಾಹಿತಿ ಕೊಟ್ಬಿಡ್ತೀನಿ. ಇಲ್ಲಿ ನಿಮ್ಗೆ ಮನೆ ಅವರು ಕಟ್ಟಿಸಿ ಕೊಡಲ್ಲ, ನೀವು ಮನೆ ಕಟ್ಟುತ್ತೀರಾ ಅಂತ ಲೋನ್ ತಗೊಳಕ್ ಹೋಗ್ತೀರಾ. ದುಡ್ಡಿರೋರೇನೋ ದುಡ್ಡಿರುತ್ತೆ, ಕಟ್ಬಿಡ್ತಾರೆ. ಸೊ ಒಂದ್ ಮಿಡಲ್ ಕ್ಲಾಸ್ ಗ್ರೂಪ್ ಇರೋರು ಲೋನ್ಗೆ ಅಪ್ಲೈ ಮಾಡ್ತೀರಾ. ಆವಾಗ ನೀವು ಆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ಹೆಸರು ಹೇಳ್ಬಿಟ್ಟು ಅದ್ರ ಮುಖಾಂತರನು ಅಲ್ಲಿನೂ ಅಪ್ಲೈ ಮಾಡಿ. ಅಟ್ the simultaneously ಎರಡೂ ಕೂಡ ಪ್ರೊಸೆಸ್ ನಡೀತಾ ಇರ್ಬೇಕು. ಇಲ್ಲಿ ಲೋನ್ಗೂ ಅಪ್ಲೈ ಮಾಡಿ, ಈ ಕಡೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಗೂ ಅಪ್ಲೈ ಮಾಡಿ. ಅವರು ನಿಮಗೆ ಎರಡು ಲಕ್ಷದ ಅರವತ್ತೇಳು ಸಾವಿರ ರೂಪಾಯಿ ಸರ್ಕಾರ ಅಷ್ಟು ಹಣವನ್ನ ನಿಮ್ಗೆ ಕೊಡುತ್ತಾರೆ. ನಿಮಗೆ ಇಪ್ಪತ್ತು ವರ್ಷ ಟರ್ನ್ ಓವರ್ ತಗೊಂಡಿರ್ತೀರಲ್ವಾ? ಸೊ ಈಗ ಒಂದು ಮೂರ್ ಲಕ್ಷ ರೂಪಾಯಿ ಹಣ ತಗೊಂಡ್ರಿ ಲೋನ್ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಅವರೇ ಎರಡ್ ಲಕ್ಷದ ಅರವತ್ತೇಳು ಸಾವಿರ ಕೊಟ್ರೆ ನೀವು ಒಂದ್ ಮೂವತ್ ಸಾವಿರ ಕಟ್ಟಿದ್ರೆ ಮುಗೀತ್, ನಿಮ್ ಲೋನ್ ಅಮೌಂಟ್ ಕ್ಲಿಯರ್ ಆಗುತ್ತೆ. ಈ ರೀತಿಯಾಗಿ ಕೊಡ್ತಾ ಇದಾರೆ. ಸೊ ಇಲ್ಲಿ ನಿಮ್ಗೆ ವಾರ್ಷಿಕ ಆದಾಯ ಕೂಡ ಇಲ್ಲಿ ಕನ್ಸಿಡರ್ ಆಗುತ್ತೆ. ನೀವು ಮನೆ ಎಷ್ಟು ಸ್ಕ್ವೇರ್ ಫೀಟ್ ಅಲ್ಲಿ ಕಟ್ತೀರಾ ಅನ್ನೋದು ಕೂಡ ಕನ್ಸಿಡರೇಷನ್ ಆಗ್ಬಿಟ್ಟು ನಿಮ್ಗೆ ಹಣ ಎಷ್ಟು ಸಿಗುತ್ತೆ ಅಂತ ಗೊತ್ತಾಗುತ್ತೆ. ಸೊ ಇದಕ್ಕೆ ನೀವು ಸಿ ಎಸ್ ಸಿ ಸೆಂಟರ್ ಕೂಡ ಅಪ್ಲೈ ಮಾಡಬಹುದು. ಬ್ಯಾಂಕಿಗೆ ಹೋಗ್ತಿರಲ್ಲ ಲೋನ್ ತಗೊಳಕ್ಕೆ ಅಂತ, ಅಲ್ಲಿ ಕೂಡ ಕೇಳಿ, ಅಲ್ಲೇನೆ ಅಪ್ಲೈನು ಕೂಡ ಮಾಡ್ಕೊಳ್ಳಿ, ಅದೇ ಬೆಸ್ಟ್ ಅಂತ ಹೇಳ್ತಾ ಇದ್ದೀನಿ. ಈಗ ನೀವು ಮನೆ ಕಟ್ಟಿರ್ತೀರಾ, ನಾಲ್ಕು ವರ್ಷ ಆಗಿದೆ, ಈಗ ಹೋಗಿ ಅಪ್ಲೈ ಮಾಡ್ಲಾ, ನಮಗ್ ಸಿಗುತ್ತಾ ಅಂದ್ರೆ ಖಂಡಿತವಾಗ್ಲೂ ಸಿಗಲ್ಲ. ಹೊಸದಾಗಿ ಕಟ್ತೀನಿ, ನಾವು ಮನೆ ತಗೊಂತೀನಿ ಅನ್ನುವಂತವ್ರಿಗೆ ಈ ಒಂದು ಸಬ್ಸಿಡಿ ಹಣ ಸಿಗ್ತಾ ಇದೆ. ಇದಕ್ಕೆ ಡಾಕ್ಯುಮೆಂಟ್ಸ್ ಅನ್ನು ಕೂಡ ಕೇಳ್ತಾರೆ. Identity card proof, Aadhaar card, ನಿಮ್ಮ ಸ್ಯಾಲರಿ ಸ್ಲಿಪ್, ನೀವು ಸೆಲ್ಫ್ ಎಂಪ್ಲಾಯ್ ಆಗಿದ್ರೆ ಅದರ ಒಂದು ಪಿ ಅಂಡ್ ಎಲ್ ಅಕೌಂಟ್ ನ ಒಂದು ಮೂರು ತಿಂಗಳು ಅಥವಾ ಎಂಟು ತಿಂಗಳದ್ದು ರಿಪೋರ್ಟ್ ಅನ್ನ ಫಾರ್ಮ್ಯಾಟ್ ಕೇಳ್ತಾರೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಬ್ಯಾಂಕ್ ಅಥವಾ ಸಿ ಸಿ ಸೆಂಟರ್.